ಪಾಕಿಸ್ತಾನದ ವಿರುದ್ಧ operation sindoor success ಆಗಿರುವ ಹಿನ್ನೆಲೆಯಲ್ಲಿ ಸೇನಾ ಅಧಿಕಾರಿ Sofiya Qureshi ಮಾವನಿಗೆ ಸನ್ಮಾನ ಮಾಡಲಾಗಿದೆ. Sofiya Qureshi ಅವರು ಸಾಕಷ್ಟು ಚರ್ಚೆಗೆ ಈಡಾಗಿದ್ರು. ಸೇನಾಧಿಕಾರಿ Sofiya Qureshi ಅವರ ಮಾವನಿಗೆ ಸನ್ಮಾನ ಮಾಡಲಾಗಿದೆ. ಬೆಳಗಾವಿಯ ಗೋಕಾಕ್ ತಾಲೂಕಿನ ಕೊಣ್ಣೂರಿನಲ್ಲಿ ಸಂಭ್ರಮವೋ ಸಂಭ್ರಮ ಮನೆ ಮಾಡಿದೆ. ಖುರೇಷಿ ಅವರ ಮಾವ ಗೌಸ್ ಬಾಗೇವಾಡಿ ಮನೆಯಲ್ಲಿ ಸನ್ಮಾನ ಮಾಡಲಾಗಿದೆ. ಅವರ ಮಾವ ಗೌಸ್ ಅವರನ್ನ ಬಾಗೇವಾಡಿಯಲ್ಲಿ ಇರುವಂತಹ ಮನೆಯಲ್ಲಿ ಸನ್ಮಾನ ಮಾಡಲಾಯಿತು. ಪಟ್ಟಣ ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು ಶಾಲು ಹೊದಿಸಿ ಸನ್ಮಾನ ಮಾಡಿದ್ದಾರೆ. ಇನ್ನು Sofiya Qureshi ಅವರ ಹೆಸರು ಈ ಒಂದು ಆಪರೇಷನ್ನಲ್ಲಿ ತೀವ್ರವಾಗಿ ಕೇಳಿಬಂತು. ಯಾಕಂದರೆ ಈ ಆಪರೇಷನ್ನ ಮೇಲ್ವಿಚಾರಣೆ, ಅದೇ ರೀತಿಯಾಗಿ ಆ ಪ್ಲೇಸ್ ಟಾರ್ಗೆಟ್ ಮಾಡುವಂತಹ ಪ್ಲೇಸ್ಗಳನ್ನು ಕೂಡ ಆಯ್ಕೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು Sofiya Qureshi ಅವರು ಹೊಂದಿದ್ರು. ಹೀಗಾಗಿ ಇಡೀ ಭಾರತವೇ ಇವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಮ್ಮೆ ಪಡ್ತಾ ಇರುವಾಗ ಮತ್ತೊಂದೆಡೆ ಇವರು ಕರ್ನಾಟಕದ ಸೊಸೆ ಅನ್ನುವಂತಹ ವಿಚಾರ ಏನಿದೆ ಅದು ಈಗ ಇಡೀ ಕನ್ನಡಿಗರನ್ನ ತುಂಬಾ ಸಂತಸಕ್ಕೆ ಈಡು ಮಾಡ್ತಾ ಇದೆ. ಈ ನಡುವೆ ಅವರ ಮಾವನನ್ನ ಶಾಲು ಹೊದಿಸಿ ಸನ್ಮಾನ ಮಾಡಲಾಗಿದೆ. bharat mata ki jai, ಸೋಫಿಯಾ ಖುರೇಶಿಗೆ ಜೈ ಅಂತ ಘೋಷಣೆ ಕೂಗಲಾಯಿತು.
ಆಪರೇಷನ್ ಸಿಂಧೂರ್ ಮೂಲಕ ತೋರಿಸಿರುವಂತಹ ಕರ್ನಲ್.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಫಿಯಾ ಅವರ ಮಾವನನ್ನ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ ಮಾತನಾಡಿದ್ದಾರೆ. ಏನೆಲ್ಲ ಹೇಳಿದರವರು ಕೇಳಿ.
ಜಮ್ಮು ಕಾಶ್ಮೀರದಲ್ಲಿ ಏನು ಪೆಹಲ್ಗಾಮ್ದಲ್ಲಿ ನಡೆದಂಥ ಘಟನೆ ಏನಿದೆ, ಆ ಘಟನೆಗೆ ಭಾರತೀಯ ಸೈನ್ಯ ಈಗ ಪ್ರತಿಕಾರ ತೆಗೆದುಕೊಂಡಿದೆ. ಪ್ರತಿಕಾರ ತೆಗೆದುಕೊಂಡಂಥ ಸೇನೆ ಏನಿದೆ, operation sindoor ಅನ್ನೋಂಥ ಒಂದು ಕಾರ್ಯಾಚರಣೆ ನಡೆಸುತ್ತೆ. ಆ ಕಾರ್ಯಾಚರಣೆಯನ್ನು ಇಡೀ ದೇಶ ಅಷ್ಟಲ್ಲಿ ಇಡೀ ಪ್ರಪಂಚಕ್ಕೆ ಎಳೆಯಾಗಿ ಬಿಚ್ಚಿಟ್ಟಿರ್ತಕ್ಕಂಥದ್ದು ಏನು ಲೆಫ್ಟಿನೆಂಟ್ ಕರ್ನಲ್ Sofiya Qureshi ಅಂತ ಹೇಳ್ಬೋದು. ಆ ಒಂದು Sofiya Qureshi ಈಗ ಕರ್ನಾಟಕ ಮತ್ತು ಬೆಳಗಾವಿಯ ಸೊಸೆ ಅನ್ನೋದು ಕೂಡ ಈಗ ಹೆಮ್ಮೆ. ಯಾವೊಂದು ಏನು ಭಾರತೀಯ ಸೇನೆ ಮಾಡಿದಂಥ ಈ ಒಂದು ಸಾಹಸದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ Sofiya Qureshi ಅವರ ಮಾವನಾದಂಥ ಏನು ಗೌಸ್ ಅವರು ನಮ್ಮ ಜೊತೆ ಇದ್ದಾರೆ. ಗೌಸ್ ಬಾಗೇವಾಡಿ ಅವ್ರು ಮಾತಾಡ್ಸೋಣ. ಸರ್, ಇವತ್ತು ನಿಮ್ಮ ಸೊಸೆ ಇಡೀ ದೇಶ ಅಲ್ಲ, ಇಡೀ ಪ್ರಪಂಚನೇ ಹೆಮ್ಮೆ ಪಡುವಂಥ ಪರಿಸ್ಥಿತಿ ಈಗ ಸಂಗತಿ ಇರ್ತಕ್ಕಂಥದ್ದು.
ಹೌದು ಸರ್, ಇದೆಲ್ಲ ನೋಡಿ ನಮ್ಗೊಂಥರ ಖುಷಿನೂ ಅನ್ನಿಸ್ತು, ನಮ್ಮ ಮನಸ್ಸಿಗೆ ಒಂದು ಜರ ಸಂತೋಷ ಆತು ರೀ ಸರ್.
ಈಗ ಸೋಫಿಯಾ ಮತ್ತು ತಮ್ಮ ಪುತ್ರ ತಾಜುದ್ದೀನ್ ಹೆಂಗೆ ಪರಿಚಯ ಆದ್ರು ಸರ್?
ಅವರು ಇಬ್ಬರು ಒಂದೇ ಈ ಥರ ಜಾಬ್ ಮಾಡ್ತಿರ್ತಾರೆ ರೀ ಮಿಲ್ಟ್ರಿಯಲ್ಲಿ. ಅವರ ಬಡೋದರ ಗುಜರಾತ್ನವ್ರ. ಅವರು ಅವ್ರಿಗೆ ಪಸಂದ್ ಮಾಡ್ರು, ಅವ್ರು ಅವ್ರಿಗೆ ಪಸಂದ್ ಮಾಡ್ರು. ನಮಗೆ ಹೇಳಿದ ಬಳಿಕ ನಾವು ಇಲ್ಲಿಂದ ದೈವಾಚಾರ್ಯ ಹೋದ ಅವ್ರು ಇಬ್ರದ್ದು ಮದುವೆ ಮಾಡಿ 2015ರಾಗ ಮದುವೆ ಮಾಡಿದ್ದೇನೆ ರೀ.
ಮದುವೆ ಮಾಡಿದ್ರು.
ಹೌದು ಸರ್.
ಸೊ ಇಬ್ರು ಕರ್ನಲ್ ಕೆಲಸ ಮಾಡ್ತಾ ಸರ್?
ಹಾಂ, ಈಗ ಇಬ್ಬರು ಕರ್ನಲಾಗಿ ಕೆಲಸ ಮಾಡ್ತಾರೆ.
ಈಗ ಸೋಫಿಯಾ ಎಲ್ಲಿ ಕೆಲಸ ಮಾಡ್ತಾ ಸರ್? ಈಗ
ಅವರು ಜಮ್ಮುದಾಗ.
ಜಮ್ಮು ಅಲ್ಲಿ ಮಾಡ್ತಾ ಮಗ
ಹಾಂ, ಜಮ್ಮುದಾಗ.
ಮಗ ಝಾನ್ಸಿದಾಗ ಅದಾನ. ಮೊದಲು ಮಗನೂ ಅಲ್ಲೇ ಇದ್ರಿ, ಈಗ ಒಂದು ತಿಂಗಳು ಆತ್ರಿ ಅವ್ನಿಗೆ ಝಾನ್ಸಿ ಬದಲಿ ಆಗಿದೆ.
ನಿನ್ನೆ ಇಡೀ ಮಾಧ್ಯಮದೊಳಗೆ ಪತ್ರಿಕಾಗೋಷ್ಠಿ ಮಾಡೋ ಮೂಲಕ ಇಡೀ ಜಗತ್ತಿಗೆ ಇಡೀ ಒಂದು ಕಾರ್ಯಾಚರಣೆ ಹೇಗಿತ್ತು ಆ ಒಂದು ರೋಚಕತೆಯನ್ನು ಬಿಚ್ಚಿಟ್ರು. ಅವಾಗ ನಿಮ್ಗೆ ಗೊತ್ತಾಯ್ತು. ಅವಾಗ ಯಾವ ರೀತಿ ಖುಷಿ ಆಯ್ತು ಸರ್ ನಿಮ್ಗೆ?
ನಮಗೊಂದು ದೊಡ್ಡ ಖುಷಿ ಅಂದ್ರೆ ಏನ್ರಿ, ದೊಡ್ಡ ಹಬ್ಬ ಇದ್ದಂಗೆ ಆತು. ಎಲ್ಲರೂ ಗೌರವದಿಂದ ಇದು ಮಾಡಾಕತ್ರು. ಆಮೇಲೆ ನಮ್ಮ ಮನಸ್ಸಿಗೂ ಒಂದು ಹೆಮ್ಮೆ ಅನ್ನಿಸ್ತು. ನನ್ನ ದೋಸ್ತರ, ನನ್ನ ರಸ್ತೆದಾರ ರಾತ್ರಿ ಮಲಗಾಕ ಕೊಟ್ಟಿಲ್ರಿ, ಆ ಥರ ಫೋನ್ ಹಚ್ಚಿ ಹಚ್ಚಿ ಚಾಲೂನ ಮಾಡ್ಯಾರ. ಹಿಂಗಾಗಿ ನಮಗೊಂಥರ ಖುಷಿ ಅನಿಸ್ತಿರ್ತದೆ.
ಮಗ ಮತ್ತು ಸೊಸಿ ಜೊತೆ ಮಾತಾಡಿದ್ರು ಸರ್?
ಹೌದು ಸರ್, ಮಗನ ಕೂಡ ಮಾತಾಡಿ, ಸೊಸೆ ಸಿಕ್ಕಿಲ್ರಿ ಸರ್, ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಲಿಲ್ಲ, ಮಗ ಮಾತಾಡ್ಯಾರ.
ಏನಂದ್ರು ಮಗ? ಏನಂದ್ರು ಕೇಳಿದ್ರು ಮಗಗ ಏನಪ್ಪ ಏನಲ್ಲ?
ಏನು ಕೇಳಿ ಮಗ ಅಂದ, ಈಗ ನಿಮ್ಮ ನಾಳೆ ಬರ್ತಾರೋ, ನೀವು ಅವ್ರ ಕೂಡ ಎರಡು ಮಾತು ಮಾತಾಡ್ರಿ, ಏನು ನೀವು ಹೆದರ್ಬ್ಯಾಡ್ರಿ ಅಂದ್ರೆ ನಮಗೂ ಒಂದು ಸ್ವಲ್ಪ ಥರದ ಚಿಂತೆ. ಏನಿಲ್ಲ, ನಾ ಎಲ್ಲ ಆರಾಮದನು, ನೀವು ಅವ್ರು ಬಂದಾರ ಕೂಡ ಚಂದಂಗೆ ಮಾತಾಡಿ ಇದು ಮಾಡಿರಿ.
ಮಗ ಮತ್ತು ಸೊಸಿ ಎಷ್ಟು ಜನ ಮಕ್ಳು ಅದಾರ ಸರ್?
ಒಂದು ಮಗ ಐತ್ರಿ, ಒಂದೇ ಮಗ ರೀ.
ಒಂದ್ ಮಗ ಅದಾರ.
ಹಾಂ, ಒಂದು ಮಗ.
ಮದುವೆ ಆದ್ಮೇಲೆ ಬಂದಿದ್ರು ಸರ್ ಇಲ್ಲಿ?
ಹಾಂ, ಇಲ್ಲಿ ಬರ್ತಾರೆ ರೀ, ವರ್ಷಕ್ಕೆ 2 ಸಲ 3 ಸಲ ಬರ್ತಾರೆ ಅವ್ರು, ಬಂದು ಹೋಗ್ತಾರೆ.
ಬಂದು ಹೋಗ್ತಾರೆ. ಇಲ್ಲಿ ಬಂದಾಗ ಹೆಂಗ್ ಸರ್ ಅವರು ಗುಜರಾತ್ನ ಬರೋಡ, ನೀವು ಕರ್ನಾಟಕದ ಬೆಳಗಾವಿ ಜಿಲ್ಲೆ ಕೊಣ್ಣೂರ, ಊಟ ಇಲ್ಲಿ ಬಂದ ಹೆಂಗೆ?
ಹೌದು. ಇಲ್ಲಿದ ಅವರು ಜೋಳದ ರೊಟ್ಟಿ ಅಂದ್ರೆ ಅವ್ರು ಹಪ್ಪಳ ಅಂತ ತಿಳಿತಾರೆ ರೀ. ಅಲ್ಲೆಲ್ಲ ಅವ್ರು ಪರೋಡ ತಿಂದಾರ್ರಿ, ಅವ್ರಿಗೊಂಥರ ಒಂದು ಖುಷಿ ಅನ್ನಿಸ್ತೈತಿ ರೀ ಇದು ನೋಡಿ. ಈ ರೊಟ್ಟಿ ಎರಡು ನಮೂನಿ ಹೆಂಗೆ ಅಂದ್ರೆ ತಿಳು ಪತ್ರ ಇದಾಗ್ತೈತಿ, ಅವ್ರಿಗೊಂಥರ ಹೆಮ್ಮೆ ರೀ. ಬಂದು ಹೋಗ್ಯಾರ್ರಿ, ಇರ್ತಾರೋ ಬರ್ತಾರೋ ಅವ್ರು. ಇಲ್ಲಿದೆಲ್ಲ ಭಾಳ ಚಂದ ಅನ್ನಿಸ್ತೈತಿ ರೀ ಅವ್ರಿಗೆ.
ಓಕೆ, ಈಗ ನಿಮ್ಮ ಸೊಸಿ ಕರ್ನಲ್ ಇದೆ, ಲೆಫ್ಟಿನೆಂಟ್ ಕರ್ನಲ್ ಇದೆ. ಇಲ್ಲಿ ಬಂದಾಗ ನಿಮ್ ಜೊತೆ ಮಾತಾಡುವಾಗ ಯಾವ ರೀತಿ ಮಾತಾಡ್ತಾರೆ, ಹೆಂಗ್ ನಿಮ್ ಜೊತೆ ಸಂಬಂಧ ಇಟ್ರು?
ಏ ಫ್ರೀ ರೀ, ಎಲ್ಲ ಮಗಳು ಹಂಗೆ ಮಾತಾಡ್ತಾವ್ರಿ.
ಮಗಳಂಗ್ ಮಾತಾಡ್ತಾರೆ
ಹಾಂ ಎಸ್, ನಮ್ಮ ಇತರ ಸಲ ಭಾಳ ಕೇರ್ ಮಾಡ್ತಾಳೆ.
ಇದು
ಹೆಲ್ಪ್ ಬಗ್ಗೆ ಇದು ಹೊಟ್ಟೆ ಕರಸ ಯಪ್ಪ ಅಂತ ಹೇಳಿ ಬೆನ್ನ ಹತ್ತಾಳ್ರಿ. ಅವ್ರಟ್ಟು ಓಡಾಕ ನಮಗೆ ಆಗಂಗಿಲ್ಲ.
ಆಗಂಗಿಲ್ಲ ಅವಾಗ.
ಹ್ಞೂ ರೀ, 74 ವಯಸ್ಸು ನಾವು, ನನಗೇನಾಗೋದು ರೀ, BP sugar ಆಗಿ ನಾವು ಮುದ್ದೆಗಿದ್ವು ರೀ.
ನಿನ್ನೆ ಈಗ ಈ ಒಂದು ಘಟನೆ ಆದ ಬಳಿಕ ಅವ್ರು ಪತ್ರಿಕಾಗೋಷ್ಠಿ ಮಾಡಿದಾಗ ತಮ್ಮ ಮನ್ಯಾಗ ತಮ್ಮ ಶ್ರೀಮತಿ ಏನಂದ್ರು, ಅಂದ್ರೆ ಸೋಫಿಯಾ ಅವರ ಅತ್ತೆಯವ್ರು ಏನಂದ್ರು, ಮಕ್ಕ ನಿಮ್ಮ
ಅವು ಅತ್ತಿಯವರು ಒಂದು ಸ್ವಲ್ಪ ದುಃಖ ಮಾಡ್ಕೊಂಡ್ರಿ, ಮಗ ಟಿವ್ಯಾಗ ನೋಡೋದಾತು ಇಲ್ಲಿ ಬರಲಿಲ್ಲ ಹಬ್ಬಕ್ಕೆ ಅಂತ ಹೇಳಿ. ಆಮೇಲೆಲ್ಲ ತಿಳಿಸಿ ಹೇಳಿದ್ವು, ಇಲ್ಲ ಅವ್ರು ಬರೋಕ್ಕಾಗಿಲ್ಲ ಏನನ್ನ. ಅವರು ಭಾಳ ಖುಷಿ ಆದರು. ನಿನ್ನ ಮುದಿಗೆ ಮಾತಾ ಗುಳಿಗೆ ಸಹಿತ ತೊಗೊಂಡಿಲ್ಲ, ಅದೇ ಹೇಳ್ಕೊತ ಕೂತಳು ಮಂದಿ ಎಲ್ಲ. ಹಾಂ, ಹಿಂಗಾಗಿ ಖುಷಿ ಆದ್ರು ಅವರು.
ನಿಮ್ಮ ಸೊಸಿ ಇಡೀ ದೇಶದ ಮೊದಲ ಸೇನಾ ಅಧಿಕಾರಿ, ಆ ಒಂದು ಇದನ್ನ ಸೇನಾ ಟೀಮನ್ನ ಲೀಡ್ ಮಾಡುವಂತ ಮಹಿಳಾ ಅಧಿಕಾರಿ, ಅದು ಖುಷಿ ಆಗುತ್ತೆ ನಿಮ್ಗೆ?
ಭಾಳ ಖುಷಿ ಆಗ್ತದೆ, ಭಾಳ ಖುಷಿ ಆಗ್ತದೆ. ಹಾಂ,
ಒಂದು ಏನೋ ಮಗುವಿನ ರಕ್ಷಣೆ ಕಾರ್ಯಾಚರಣೆ ಏನೋ ಮಾಡಿದ್ರು ಅಂತ ಹೇಳ್ತಾ ಇದ್ರು ನಿಮ್ಮ ಸೊಸಿ, ಏನ್ ಮಾಡಿದ್ರು ಸರ್ ಅದು?
ಹೌದು ಹೌದು ಹೌದು. ಅದು ಒಂದು ಎಲ್ಲೂ ಸಿಕ್ಕಿತ್ರ ಅದು ಕೂಸು, ಅದಕ್ಕೆ ತೊಗೊಂಡು ಯಾವ್ಯಾವ ದೇಶಕ್ಕೆ ಹೋಗಿ ಕೊಟ್ಟು ಬಂದಿಲ್ರಿ ಆಕೆ ಒಬ್ಬಾಕೆ. ಹಾಂ, ಆಕೇನು ರೀ ಭಾಳ ಡೇರಿಂಗ್ ರೀ ಆಕೆ. ಒಬ್ಬಾಕೆ ಪ್ಲೇನ್ದಾಗ ಹೋಗ್ತಾಳೆ, ಹಂಗೇನು ಅಂಜಂಗಿಲ್ಲ ರೀ ಆಕೆ.
ಸೊ ಇವಿಷ್ಟು ಏನಂದ್ರೆ ಲೆಫ್ಟಿನೆಂಟ್ ಕರ್ನಲ್ Sofiya Qureshi ಅವರ ಮಾವ ಆದಂತ ಗೌಸರ್ ಹೇಳುವಂತ ಮಾತು. ನಾವೆಲ್ಲ ಭಾರತೀಯರು ಒಂದೇ. ನನ್ನ ಸೊಸೆ ಫೋನ್ ಮಾಡಿದ್ರೆ ಅವ್ರು ಕೂಡ ಹೇಳ್ತೀನಿ, ಅವ್ರು ಮಾಡಿದಂಥ ಕಾರ್ಯ ಏನಿದೆ ಅದು ಹೆಮ್ಮೆ ತರುತ್ತೆ. ಯಾರೇ ನಮ್ಮ ದೇಶದ ಮೇಲೆ ಕಣ್ಣು ಹಾಕಿದ್ರು ಅವರನ್ನ ಕೂಡ ಕಣ್ಣಲ್ಲಿ ಅವರನ್ನು ಕೂಡ ಗುಂಡು ಹಾಕಿ ಕೊಂದ್ಬಿಡು ಅನ್ನೋಂಥ ಮಾತನ್ನು ಹೇಳ್ತೀನಿ ಅಂತ ಮಾತನ್ನು ಹೇಳುವಂಥ ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸ್ತಿ, TV5 Belagavi.